ನೀವು ಯೋಚನೆಯಲ್ಲಿ ಸ್ಪಷ್ಟತೆ ತರಬೇಕಿಲ್ಲ, ಆ ಥರ ಏನೂ ಇಲ್ಲ. ಯಾಕೆಂದರೆ ಯೋಚನೆ ಬರ್ತಿರೋದು ನೀವು ಶೇಖರಿಸಿರೋ ವಿಷಯಗಳಿಂದ. ಮತ್ತು ಏನನ್ನ ಶೇಖರಿಸ್ತೀರಿ ಅನ್ನೋದರಲ್ಲಿ ನಿಮಗೆ ಆಯ್ಕೆ ಇರಲ್ಲ. ಪಂಚೇಂದ್ರಿಯಗಳಿಗೆ ಏನೆಲ್ಲ ಬರುತ್ತೋ ಎಲ್ಲಾನೂ ತಗೋತೀರಿ. ಇವತ್ತು ಯಾವ ರೀತಿಯ ವಿಷಯಗಳಿದೆಯೋ ಅದೇ ರೀತಿಯ ಯೋಚನೆ ಬರುತ್ತೆ. ಏನನ್ನ ಆರಿಸ್ತೀರಿ ಅನ್ನೋದು ನಿಮ್ಮ ಆಯ್ಕೆ. ಆದರೆ ಆರಿಸೋದು ಸಾಧ್ಯ ಇಲ್ಲ, ಯಾಕೆಂದರೆ ಗ್ರಹಿಕೆಯಲ್ಲಿ ಸ್ಪಷ್ಟತೆ ಇಲ್ಲ. ಗ್ರಹಿಕೆ ಸ್ಪಷ್ಟವಾಗಿದ್ರೆ ಸಂಗತಿಗಳನ್ನ ಹೇಗಿವೆಯೋ ಹಾಗೆ ನೋಡ್ತೀರಿ. ಅದೇ ಬೇಕಾಗಿರೋದು. ನೀವೇನ್ ಮಾಡಬೇಕು ಅಂದರೆ ಜೀವವ್ಯವಸ್ಥೆಯಲ್ಲಿ ಸ್ವಲ್ಪ ನಿಶ್ಚಲತೆನ ತನ್ನಿ. ಸದ್ಯ ಅದು ಕ್ಷೋಭೆಯಲ್ಲಿದೆ. ಈಗೇನು ಅಂದರೆ ನೀವು ಶಾಂಭವಿ ಕ್ರಿಯಾವನ್ನ ಆರಂಭಿಸಿದ್ರೆ ಊಟಕ್ಕೆ ಮೊದಲು ಮತ್ತು ನಂತರ ನಾಡಿ ಬಡಿತ ಚೆಕ್ ಮಾಡಿ. 4ರಿಂದ 6 ವಾರ ಅಭ್ಯಾಸ ಮಾಡಿ ಚೆಕ್ ಮಾಡಿ, ಅದು ಗಣನೀಯವಾಗಿ ಕಡಿಮೆಯಾಗಿರುತ್ತೆ. ಅಂದರೆ ಸಾಕಷ್ಟು ನಿಶ್ಚಲರಾಗಿದ್ದೀರಿ ಅಂತ. ನಿಶ್ಚಲರಾದರೆ ನಿಮ್ಮ ಗ್ರಹಿಕೆ ಖಂಡಿತ ವರ್ಧಿಸುತ್ತೆ.